ಬಲುಹಿತದಿಂದ ನಿದ್ರೆಗೈದನವನು. ಅತುಳ ಬಲಾನಿತನೆದ್ದು ಉದಯದಿಂದ ಅತಿ ಮುದದಿ ಪೂಜೆಯನ್ನು ವರ ಪಶುಪತಿಗೆ ವಿರಚಿಸುತ್ತೆಂದರು.
ಈ ಲಂಕಾರಾಜ್ಯದಲ್ಲಿ ಬಂಧು ಮಿತ್ರಗಳತ್ರಾದಿಗಳನ್ನೆಲ್ಲ ನಾನು ಕಳೆಕೊಂಡನಲ್ಲ ಎಂದು ಯಾಚಿಸಿ ರಾಮ ಲಕ್ಷ್ಮಣರನ್ನು ಯುದ್ಧದಲ್ಲಿ ಕೊಂದು ಬರ್ತೇನೆಂದು ನಾನು ಹೊರಡುವಾಗ ಪಕ್ಕದ ಒಂದು ನೆನಪಾಯಿತು ನೋಡಿ. ಮಡದಿಯಾದಂಥ ಮಂಡೋದರಿಯಲ್ಲಿ ಒಂದೆರಡು ವಿಷಯಗಳನ್ನು ಹೇಳಿ ಆ ಬಳಿಕ ಯುದ್ಧಕ್ಕೆ ತೆರಳುವುದೆಂದು ಅವಳನ್ನು ಕರೆದವಳಲ್ಲಿ ವಿಚಾರವನ್ನು ಹೇಳಿದೆ. ಆಗ ಅವಳು ನನಗೆ ಉಪದೇಶ ಮಾಡಿದಳು. ಗಂಡನಾದವನಿಗೆ ನಾನು ಉಪದೇಶ ಮಾಡುವುದಲ್ಲ, ಆದರೆ ನಾನು ಗೊತ್ತಿದ್ದ ವಿಷಯವನ್ನು ಹೇಳುತ್ತೇನೆ. ರಾಮ ಲಕ್ಷ್ಮಣರು ದೇವರು, ಅವರೆಲ್ಲ ಯುದ್ಧ ಮಾಡಿ ಜಯ ಸಂಪಾದನೆ ಮಾಡುವುದಕ್ಕೆ ನಿಮ್ಮಿಂದ ಸಾಧ್ಯ. ಆದ ಕಾರಣ ಇಂದು ನೀವು ಯುದ್ಧಕ್ಕೆ ಹೋಗುವುದು ತರವಲ್ಲ ಎಂದು ಹೇಳಿದರು. ಆಗ ನನ್ನ ನಿಜ ಸ್ಥಿತಿಯನ್ನು ಅವಳಲ್ಲಿ ಹೇಳಿದೆ ನೋಡಿ. ಯಾರಲ್ಲಿಯೂ ಇಷ್ಟರ ತನಕ ನಾನು ಹೇಳದಂತಹ ಗುಪ್ತವಾಗಿಟ್ಟುಕೊಂಡಂತಹ ವಿಚಾರ ಅಂದ್ರೆ ನಾನು ಯಾರು ಎಂಬ ವಿಷಯವನ್ನು ಅವಳಲ್ಲಿ ನಾನು ಸ್ಪಷ್ಟವಾಗಿ ಹೇಳಿದೆ. ಮಡದಿ ಮಣಿಮಂಡೋದರಿ, ಇಂದು ನನ್ನನ್ನು ಯುದ್ಧಕ್ಕೆ ಹೋಗುವಾಗ ನೀನು ತಡೆಯಬೇಡ. ಅಂದ್ರೆ ಹಿಂದಕ್ಕಾದರೂ ನಾವು ಸನಕ ಸನಕಾದಿಗಳ ಶಾಪದಿಂದ ವೈಕುಂಠದಲ್ಲಿ ಶಾಪಗ್ರಸ್ತರಾದಂತಹ ಜಯವಿಜಯರು ಮೂರು ಜನ್ಮವನ್ನೆತ್ತಿ ನಾವು ಬಂದವರು. ಒಂದು ಜನ್ಮ ಕಳೆದು ಹೋಯಿತು ಹಿರಣ್ಯಕಶ್ಯಪರಾಗಿ, ಎರಡನೇ ಜನ್ಮ ರಾವಣ ಕುಂಭಕರ್ಣರಾಗಿ ನಾವು ಬಂದಿದ್ದೇವೆ. ಇನ್ನು ಒಂದು ಜನ್ಮ ಉಳಿದೆ. ಅದಕ್ಕಾಗಿ ಯುದ್ಧಕ್ಕೆ ಹೋಗಿ ರಾಮನಲ್ಲೇ ನಾನು ಮಡಿದು ಆ ಬಳಿಕ ಮತ್ತೊಂದು ಜನ್ಮಕ್ಕೆ.
ನಾನು ಹೋಗಬೇಕಾಗಿದೆ ಎಂದು ನನ್ನ ಗುಪ್ತವಾಗಿಟ್ಟುಕೊಂಡಂತ ನಿಜ ಸ್ಥಿತಿಯನ್ನು ಮಂಡೋದರಲ್ಲಿ ಹೇಳಿದೆ. ಕೊನೆಗೆ ಒಪ್ಪಿದಳು. ಮಹಾಪರಮ ಪತಿವ್ರತೆಯಾದಂತಹ ಮಂಡೋದರಿಯನ್ನು ಸಂತೈಸಿದೆ.
ಹ್ಮ್ ಹ್ಮ್
ಹಾಗೆ ಅಂತವರಕ್ಕೆ ಹೋಗಿ ಸುಖ ನಿದ್ರೆಯಲ್ಲಿದ್ದವ ಇಂದು ಉದಯ ಕಾಲದಲ್ಲಿ ಎದ್ದು ನಿತ್ಯ ವಿಧಿಗಳೆಲ್ಲ ತೀರಿಸಿ ಪ್ರಭು ಶಂಕರನ ಪೂಜೆಯನ್ನು ಮಾಡಿ ಪ್ರಸಾದ ಸ್ವೀಕಾರ ಮಾಡಿ ನಾನು ಮುಂದೆ ಮಾಡಬೇಕಾದಂಥ ಕರ್ತವ್ಯ ಯಾವುದು ಗೊತ್ತೇ?
ಹ್ಮ್ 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 ಹ್ಮ್
ದಾನ ಧರ್ಮಾದಿಗಳನ್ನು ಮಾಡಬೇಕು.
ದಾನವನು ಸಂತೋಷದಿಂದಲೇ ದಾನ ಧರ್ಮಾದಿಗಳ ನಡೆಸಿ, ದಾನ ಧರ್ಮಾದಿಗಳ ನಡೆಸಿ ವಿಧಾನ ಪ್ರಜೆಗಳಿಗೆ ಉಚಿತ ವಿಧಾನಗಳನ್ನು ವರ ವಿಭೀಷಣ ನಿಮಗೆ, ವರ ವಿಭೀಷಣ ನಿಮಗೆ ತಾಯಿಲ್ಲರಸನಾಗುವನು.
ಅರಸು,
ಸರ್ವಹಿತಗಳು ನೆರೆದು ಕೊಡುವುದೆಂದೆನುತ ಹರುಷದಿಂದ. ಆ
ಇಂದಿನ ದಿನವೇ ಇದು ನನ್ನ ಪಾಲಿಗೆ ಸುಧೀರವಾಗಿದೆ. ಅಂದ್ರೆ ಈ ರಾವಣನಾದಂತಹ ಜನ್ಮವನ್ನು ಇಂದಿನ ದಿನ ನಾನು ಇಲ್ಲಿ ಮುಕ್ತಾಯಗೊಳಿಸುವಂತಹ ಸಮಯ ಸನ್ನಿಹಿತವಾಗಿದೆ ಎಂದು ಹೇಳಿದರು ಎಷ್ಟಾಗಲಾರದು. ಅದಕ್ಕಾಗಿ ನನ್ನ ಜೀವಿತಾವಧಿಯಲ್ಲಿ ಇಂದು ನನ್ನ ಕೊನೆಯ ದಿನ. ಆದರೆ ನಾನು ಮಾಡಬೇಕಾದಂಥ ಕರ್ತವ್ಯ ಇದೆಯಲ್ಲ,
ಏನು ಏನು
ಬ್ರಾಹ್ಮಣರನ್ನು ಕರೆತರೆದು ಅವರಿಗೆ ದಾನ ಧರ್ಮಾದಿಗಳನ್ನು ನಾನು ಮಾಡಬೇಕು.
ಆ
ಅದರಲ್ಲಿ ನಾನು ಮುಕ್ತನಾಗಬೇಕು. ಬನ್ನಿರಿ ಬನ್ನಿರಿ ಬನ್ನಿರಿ, ರಾವಣನಾದಂತಹ ನಾನು ಕೊಡ್ತಿರುವಂತಹ ಈ ದಾನವನ್ನು ನೀವು ಸ್ವೀಕರಿಸಬೇಕು. ಅವರಿಂದ ಆಶೀರ್ವಾದವನ್ನು ಪಡೆದುಕೊಂಡೆ.
ಆ ಆ
ಮತ್ತೆ ಲಂಕೆಯಲ್ಲಿದ್ದಂತಹ ಪ್ರಜಾ ಪರಿವಾರದವರಿಗೆ ಒಂದೆರಡು ಹಿತವಚನ ಹೇಳಬೇಡಿ. ಎಲ್ಲರೂ ಕೂಡ ತಲೆದೂಗುತ್ತಾ ಇದ್ದಾರೆ, ಕಣ್ಣೀರು ಸುರಿಸುತ್ತಾ ಇದ್ದಾರೆ.
ಹ್ಮ್ ಹ್ಮ್
ಇನ್ನು ಮುಂದೆ ನಿಮಗೆ ಅರಸ ಯಾರು ಅಂತ ಆ ವಿಚಾರಕ್ಕಾಗಿ ನೀವು ಹೆದರಬೇಡಿ. ನನ್ನ ಒಡ ಹುಟ್ಟಿದ ತಮ್ಮ ವಿಭೀಷಣ ಇದ್ದಾನೆ. ಇನ್ನು ಮುಂದೆ ನಿಮಗೆ ಅರಸನಾಗುತ್ತಾನೆ, ಈ ಲಂಕಾ ಸಾಮ್ರಾಜ್ಯದ ಪಟ್ಟವನ್ನು ಅವ ಏರುತ್ತಾನೆ. ಎಲ್ಲವರು ಕೂಡ ನನ್ನ ತಮ್ಮನಾದಂತಹ ವಿಭೀಷಣನಿಗೆ ಈ ಮೊದಲು ನನಗೆ ಯಾವ ರೀತಿಯಲ್ಲಿ ಕಪ್ಪವನ್ನು ನೀವು ಕೊಡುತ್ತಾ ಇದ್ದೀರೋ ಅದೇ ರೀತಿಯಲ್ಲಿ ತಮ್ಮನಾದಂತಹ ವಿಭೀಷಣನಿಗೆ ಕಪ್ಪವನ್ನು ಕೊಡಿ ಎಂದು ಅವರನ್ನು ನಾನು ಸಂತೈಸಿದಂತಾಯಿತು.
ಆ ಹ್ಮ್ ಹ್ಮ್
ಹಾಗೆಂದು ನಾನು ಹೊರಡುವಾಗ ಬಲ ಬೇಕಲ್ಲ.
ಎಲ್ಲರೂ ಕೂಡ ಬೆಳಕು ಬಿಟ್ಟಿದ್ದಾರೆ. ರಾವಣನೊಬ್ಬನೇ ಯುದ್ಧಕ್ಕೆ ಹೋಗುವುದೆಂದರೆ ಎಷ್ಟು ಸರಿ ಅಂತ. ಅದಕ್ಕಾಗಿ ಇಲ್ಲಿ ಅಳಿದು ಉಳಿದ ಬಲ ಎಲ್ಲವರನ್ನು ಒಟ್ಟು ಸೇರಿಸಿದೆ. ಹಾಗೆಂದು ನನ್ನ ಈ 10 ತಲೆಗೆ ಮುತ್ತಿನ ಕಿರೀಟವನ್ನು ಧಾರಣೆ ಮಾಡಿಕೊಂಡೆ. 20 ತೋಳುಗಳಲ್ಲಿ ಆಯುಧಗಳನ್ನು ಧಾರಣೆ ಮಾಡಿಕೊಂಡೆ. ಸಾವಕಾಶ ಮಾಡುವುದು ಸಾಧುದಲ್ಲ. ಮಣಿಮಯ ಖಚಿತವಾದಂತಹ ಈ ನನ್ನ ರಥವನ್ನೇರಿ ರಾಮನ ಮುಂದೆ ಚಾಚುತ್ತೇನೆ ರಥ.
ರಾವಣ.
ಫಲವೇ ಫಲವೇ ಶಹಬಾಸ್.
ಹ್ಮ್
ನಿನಗೂ ನನಗೂ ಇದು ಹೊಸದಾದ ಯುದ್ಧವಲ್ಲ.
ಹ್ಮ್ ಆಹಾ, ಮೂರಾವರ್ತಿಯಾಗಿದೆ.
ಈ ಮೊದಲು ಅನೇಕ ಬಾರಿಯಾಗಿದೆ. ಆದರೆ ಈ ಮೊದಲು ಬರೇ ಕಾಲ್ನಡಿಗೆಯಲ್ಲಿ ನೀನು ಯುದ್ಧ ಮಾಡ್ತಿದ್ದವ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿದರೆ ರಥಾರೂಢನಾಗಿದ್ದೀಯ.
ಸಮದಂಡಿಯಾಗಿದ್ದೇನೆ.
ಓಹೋ, ಅರ್ಥವಾಯ್ತು.
ಹ್ಮ್
ಈ ರಥ ಕೊಟ್ಟದ್ದು ಯಾರು? ಆ ಮಘವ.
ಹ್ಮ್
ಮೊದಲು ನಿನ್ನನ್ನು ಕೊಂದು ಆ ಬಳಿಕ ಅವನನ್ನು ನಾಡಿಕೊಳ್ತೇನೆ.
ಹ್ಮ್ ಏ
ಎಲ್ಲಿಯವರೇ?
ರಾವಣೇಶ್ವರ, ಮೊದಲು ನನ್ನನ್ನು ವಧಿಸುವುದು, ತದನಂತರ ಇಂದ್ರನನ್ನು ಕೊಲ್ಲುವುದು.
ಹೌದು.
ನೀನು ಕನಸಿನಲ್ಲಿಯೂ ಇಂತಹ ಮಾತನ್ನಾಡಬಾರದು.
ಯಾಕೆ?
ಈ ಹಿಂದೆ ನಮಗೆ ರಣ ಒದಗಿದೆ. ನನ್ನ ಬಾಣದ ಆಘಾತವನ್ನು ಸಹಿಸುವುದಕ್ಕೆ ಕಷ್ಟವಾಗಿ ವಿವಸ್ತ್ರನಾಗಿ ನೀನು ಮಂಡೋದರಿಯ ಅಂತಃಪುರವನ್ನು ಸೇರಿದೆ. ನಿನ್ನ ಶ್ವೇತಛತ್ರವು ನನ್ನ ಬಾಣಕ್ಕೆ ಬಲಿಯಾಗಿದೆ. 3 ಬಾರಿ ಸೋತಿದ್ದೆ. ನನ್ನನ್ನು ನಿನಗೆ ಏರು ಮಾಡುವುದಕ್ಕೂ ಸಾಧ್ಯವಿಲ್ಲ. ಮತ್ತೆ ದೇವೇಂದ್ರನನ್ನು ಕೊಲ್ಲುತ್ತೇನೆ ಅಂದೆ. ಈ ಹಿಂದೆ ಅವರೊಡನೆ ಕಾದಾಡಿದ್ದೀವಿ. ಹೆಡೆಮುರಿ ಬಿಗಿದಿದ್ದ ದೇವೇಂದ್ರ ನಿನ್ನನ್ನು ಬಿಡಿಸಿದ್ದು ನಿನ್ನ ಮಗ ಇಂದ್ರಜಿತ್ತು. ಇನ್ನೊಮ್ಮೆ ನೀನು ದೇವೇಂದ್ರನಲ್ಲಿ ಕಾದೋದಕ್ಕೆ ಹೋದರೆ ನಿನ್ನ ಮಗ ಇಂದ್ರಜಿತ್ ಇಲ್ಲ, ತಮ್ಮ ಲಕ್ಷ್ಮಣನಿಂದ ಹತನಾಗಿದ್ದಾನೆ. ಮತ್ತೆ ನಮ್ಮನ್ನು ಗೆಲ್ಲುವುದು ಹೇಗೆ? ಮಾಯ, ಮಾಟ, ಜಾದು, ಮೋಸದಿಂದಲೋ ಸಾಧ್ಯ ಉಂಟು?
ಸೋಲು ಗೆಲುವು, ರಾತ್ರಿ ಹಗಲು, ಲಾಭ ನಷ್ಟ ಇದೆಲ್ಲ ನೋಡು, ಸರಿಸಮಾನ ನೋಡು.
ಹ್ಮ್ ಹಾ ಹಾ ಹ್ಮ್
ಒಬ್ಬ ಒಂದು ಕಾಲದಲ್ಲಿ ಸೋತರೆ ಅವ ಸೋಲದಿದ್ರೆ ಮತ್ತೊಬ್ಬ ಗೆಲ್ಲಿಕ್ಕಿಲ್ಲ.
ಹ್ಮ್ ಆಹಾ ಹ್ಮ್
ಈ ಮೊದಲು ನಾನು ಸೋತರೆ ಕೂಡ ಇನ್ನು ಮುಂದೆ ನಿನ್ನನ್ನು ನಾನು ಗೆಲ್ಲುವೆ ಅಥವಾ ಕೊಲ್ಲುವೆ.
ಹ್ಮ್ ಹೇಗೆ?
ಯಾವ ರೀತಿಯಲ್ಲಿ ಗೊತ್ತೇ? ಅನಿವಾರ್ಯ ಸಿದ್ಧಿಗಳನ್ನು ಬಲ್ಲವರು ನಾವು.
ಹ್ಮ್ ಹಾ ಹ್ಮ್
ಅಸುರರು ಮಾಯಾವಿಗಳು. ಆದ ಕಾರಣ ಮಾಯವಿದ್ಯೆಯನ್ನು ಅಳವಡಿಸಿ ಅರಕ್ಷಣದಲ್ಲಿ ನಿನ್ನನ್ನು ಕೊಲ್ಲುವೆ.
ಹ್ಮ್ ಹ್ಮ್ ಬಹುಕೀರ್ತಿಯನ್ನು ಸಂಪಾದಿಸಿದವನೇ, ನೀಲಕಂಠನ ಅನುಗ್ರಹಕ್ಕೆ ಪಾತ್ರನಾದವ. ಅಪಾರ ಸೈನ್ಯವು, ಬಂಧುಗಳು, ಪುತ್ರ ಕಳತ್ರಾದಿಗಳು ಎಲ್ಲರೂ ನಾಶವಾಗಿದ್ದಾರೆ. ಯಾಕೆ ಬೇಕಾಗಿ? ಓರ್ವ ಹೆಣ್ಣಿನ ಆಸೆಗಾಗಿ, ಹೆಣ್ಣಿಗೆ ಬೇಕಾಗಿ ಸರ್ವಸ್ವವನ್ನು ಕಳೆದುಕೊಂಡಂತಹ ದೀನ ಸ್ಥಿತಿಯಲ್ಲಿ ನೀನಿದ್ದೀಯ. ನಾವೇನು ಮಾಡಿದ್ದೇವೆ ಎಂಬುದನ್ನು ಸರಿಯಾಗಿ ಯೋಚನೆ ಮಾಡು. ಶರದಿಗೆ ಸೇತುವನ್ನು ಬಲಿದು ನಿಮ್ಮ ಲಂಕೆಯನ್ನು ಸರ್ವನಾಶ ಮಾಡುವುದಕ್ಕೆ ತೊಡಗಿದ್ದೇವೆ. ಆದರೂ ನಿನಗೆ ಮತಿ ಬರಲಿಲ್ಲ. ಯುದ್ಧ ಮಾಡ್ತೇನೆ ಅಂತ ಹೇಳ್ತಾ ಇದೆಯಲ್ಲ ರಾವಣೇಶ್ವರ, ನಿನಗೆ ಸಾರಿ ಹೇಳ್ತೇನೆ, ಶರಣಾದರೆ ನಿನ್ನ ಪ್ರಾಣ ಉಳಿಸುತ್ತೇನೆ, ಇಲ್ಲದಿದ್ರೆ ಕೊಂದು ಬಿಟ್ಟೇನೆ.